ತಗೊಂಡ್ರೆ ನಿಮ್ಮ ಊರ್ಲಿ ಒಂದ್ ಎಕರೆ ಜಮೀನು ತಗೊಂಡ್ರೆ ಕದ್ದ ಆ ಪರಿಸ್ಥಿತಿ ಕೊಟ್ಟಾಗ ಯಾಕೆ ಹೀಗೆಲ್ಲ ಮಾಡೋದು? ಮುಂದೆ ನಮ್ಮ ಮಕ್ಳಿಗೆ ಏನ ಇದ್ಕಳಿ ಒಂದು ಖಾಸಗೀಕರಣ ಆಯ್ತದ, ಒಂದು ಭೂಮಿ ವಿಷ ಆಯ್ತದ, ಎಲ್ಲ ವಿಷ ಆಯ್ತದ. ವಿಷವನ್ನ ಜಾಸ್ತಿ ಜಾಸ್ತಿ ಕೊಡಬೇಕು. ಭೂಮಿ ಎಲ್ಲ ವಿಷ ಆಗಿ ಏನ್ ಹಾಕಿದ್ರು ಬೆಳೆಯಲ್ಲ. ಅದನ್ನೆಲ್ಲ ತಿಂದ ನಮ್ಮ ಮಕ್ಕಳು ಇವತ್ತು ಮಕ್ಕಳಾಗಲ್ಲ. ಎರಡ್ ಸಾವಿರದ ಹದಿನೈದು ಎರಡ್ ಸಾವಿರದ ಯಾರ್ಯಾರು ಹುಟ್ಟಾರ ಅವ್ರಿಗೆ ಮಕ್ಕಳಾಗಲ್ಲ. ತಿಳ್ಕೊಳ್ಳಿ, ಆ ಮಕ್ಕಳಿಗೆಲ್ಲ ಆಗಲ್ಲ. ಎಲ್ಲ ಕೆಮಿಕಲ್ಲು ಪಿಸ್ಕೋಸ್ಗಳು ಎಲ್ಲ ಕೊಟ್ಟು ನಾವು ಮಕ್ಕಳಾದ ಮೇಲೆ ನಮ್ಮ ಮಕ್ಳಿಗೆ ಮಕ್ಕಳಾದ ಮೇಲೆ ಆ ದುಡ್ಡು ತಕೊಂಡು ಏನ್ ಮಾಡೋದು ನಾವು? ಏನ್ ಮಾಡ್ರಿ? ನಮ್ಮ ಮಕ್ಳಿಗೆ ಮಕ್ಕಳಾಗದೆ ಮೊಮ್ಮಕ್ಳನ್ನ ನಾವು ನೋಡದೆ ಹೋದ್ರೆ ಏನ್ ಮಾಡೋದು ದುಡ್ಡ? ಮತ್ತೆ ಆಗ್ಲೇ ರೋಗ ಅವ್ರಿಗೆ ಹತ್ತು ವರ್ಷ ಹೊಟ್ಟೆ ಒಳಗೆ ಹೊಟ್ಟೆ ಒಳಗೆ ರೋಗ ಬರ್ತಾವ. ಈಗ ಈಚೆ ಬಂದೇಟ್ಗೆ ಶುಗರು, ಬಿ ಪಿ. ಆ ಮಕ್ಳು ತಕೊಂಡು ಏನ್ ಮಾಡ್ರಿ? ಏನಾದ್ರು ಕೈಲಿ ಪಿಲ್ಸ್ ನುಂಗ್ಕೊಂಡು ಆಗ್ಲೇ ಚಿಕ್ಕಂದೇ ಗಿಡ ಇಂಜ ಇನ್ಸುಲಿನ್ ತಕೊಂಡು ಕೂತ್ಕೊಂಡ್ರ ಈಗ ಏನ್ ಹೋರಾಟ ಮಾಡಿರು? ಯಾರ ವಿರುದ್ಧ ಸೆಣದಾಡಿರು? ಹಿಂದೆ ಬ್ರಿಟಿಷರು ಇದ್ರು, ಜಮೀನ್ ನಮ್ಮ ಹೆಸ್ರಲ್ಲಿತ್ತು. ನೆಕ್ಸ್ಟ್ ನಿಮ್ಮ ಹೆಸರು ಜಮೀನ್ ಇರಲ್ಲ. ಅವ್ನ ಫ್ಯಾಕ್ಟ್ರಿ ಒಳಗಡೆ ಹೋಗಿ ಗೇಯ್ಬೇಕು, ತಿಗಾ ಸೇಸು ಐತ ನಮ್ಗೆ ಗೇಯ್ಬೇಕು. ನಾವು ಮಾತಾಡ್ ಮಾತಾಡ್ ಅಲ್ಲಿ ಕೊಲ ಮಾಡಿದ್ರು ಯಾವನು ಕೇಳಲ್ಲ. ಇವಾಗ ಶುಗರ್ ಫ್ಯಾಕ್ಟ್ರಿ ಒಳಗೆ ನೀವು ಯಾರ ನುಗ್ಬಿಟ್ರೆ ನಿಮ್ಮ ಇನ್ಸ್ಪೆಕ್ಟರ್ ನುಗ್ಗಕ್ಕಾಗಲ್ಲ, ತಹಸೀಲ್ದಾರ್ ಏನೋ ಡಿ ಸಿ ಎಸ್ ಪಿ ನುಗ್ಬೋದು, ಇನ್ ಯಾರು ಒಳಗಡೆ ನುಗ್ಗಕ್ಕಾಗಲ್ಲ. ಬರೀ ಶುಗರ್ ಫ್ಯಾಕ್ಟ್ರಿ ತಮಿಳ್ನಾಡ ಮಾಮ ಬರ್ತಾರೆ, ಇಂಟರ್ನ್ಯಾಷನಲ್ ಇಂದ ಬರ್ತಾರೆ. ಈಗ ನೀವು ಇದ್ರಲ್ಲಿ ನೋಡಿ ಚಣ್ಮಲ್ಗ ಫ್ಯಾಕ್ಟ್ರಿ ಹೋಗಿ ಮತ್ತೆ ಒಳಕ ನೀವು ಒಬ್ಬನ್ನು ಬಿಡಲ್ಲ. ಅಲ್ಲಿ ಕೊಲೆ ಆದ್ರೂ ಗೊತ್ತಾಗಲ್ಲ, ಯಾರು ಉಸುರುನು ಎತ್ತಕ್ಕಾಗಲ್ಲ, ಯಾವ ಇನ್ಸ್ಪೆಕ್ಟ್ರು ಮಾತಾಡಲ್ಲ, ಎಲ್ಲ ಆ ಲೆವೆಲ್ ಇರ್ತಾರೆ. ಹೋರಾಟನ ಇವತ್ತು ಏನು ಭೂಮಿ ಕಳ್ಕೊಂಡ್ರೆ ಭೂಮಿ ನಮಗೆ ಸಿಕ್ಕಲ್ಲ. ಬ್ರಿಟಿಷ್ ಇದ್ದಾಗ ಒಂಥರ ಆಗೇನೋ ಹೋರಾಟ, ನಮ್ಮಲ್ಲಿ ಭೂಮಿ ಇತ್ತು, ನಮ್ಗೆ ಗೊತ್ತಿಲ್ಲ. ಬ್ರಿಟಿಷರು ಜಗಳಾಡ್ಕತ್ರು, ನಾವು ಉತ್ಕೊಂಡ್ ಬೆಳ್ಕೊಂಡು ತಿನ್ಕೊಂಡು ನಾವು ನಮ್ಗೆ ಆ ಕಾನ್ಸೆಪ್ಟೇ ನಮ್ಗೆ ಗೊತ್ತಿಲ್ಲ. ಕುವೆಂಪು ಆಡೋಳ ನಮಗೆ. ಅದು ಇವತ್ತು ನಮ್ಮ ಭೂಮಿಗೆ ಕೈ ಹಾಕ್ತಾವ್ರೆ, ಭೂಮಿನೇ ಕೈ ಹಾಕ್ತಾವ್ರೆ. ಒಂದ್ಸತಿ ಭೂಮಿ ಅವ್ರ ಕೈಗೆ ಹೊಟ್ಟೋದ್ರೆ ಪುನಃ ನಮ್ಗೆ ಆಗಲ್ಲ, ನಮ್ಮ ಕೈಲಿ ಇಡ್ಸ್ಕೊಳಕ್ ಆಗಲ್ಲ. ಇದನ್ನ ನೀವು ಎಚ್ಚರಿಕೆ ತಿಳ್ಕೊಳ್ಳಿ. ಬಳಸು ಬತ್ತಾವ್ರೆ, ಇವತ್ತಲ್ಲ ಇನ್ನು ಹತ್ತು ವರ್ಷಕ್ಕಾಗ್ಬೋದು. ಆಮೇಲೆ ಪಠ್ಯ ಪುಸ್ತಕಗಳಿಗೆ ರೈತರ ಹೆಸರೇ ಇಲ್ಲ ಅಲ್ಲಿ, ಎಲ್ಲ ಗುಲಾಮರಾಗಿ, ಎಲ್ಲ ಗುಲಾಮರಾಗಿ ಬದುಕ್ತಾರೆ. ಪಠ್ಯ ಪುಸ್ತಕ ಇರೋದು ಎಲ್ಲ ಗುಲಾಮರಾಗಿ, ಹೆಂಗ್ ಗುಲಾಮರಾಗಬೇಕು ಅಂತ ಅದ ಹೊರತು ನೀನು ಏನು ಇಲ್ಲದೆ ಸ್ವಾವಲಂಬಿಯಾಗಿ ಬದುಕಕ್ಕೆ ನಮ್ಮ ತಾಕತ್ತಿಲ್ಲ. ನಂಗೆ ಹತ್ತು ಎಕರೆ ಜಮೀನು ಅದ, ನಾನು ನಾನು ಬೆಂಗಳೂರಿಗೆ ಹೋಗ್ಬೇಕು, ನನ್ನ ಮಗ ಇಲ್ಲಿ ವ್ಯವಸಾಯ ಮಾಡೋದು ಬೇಡ ಅಂತ ನೀನು ಎಲ್ಲ ಬೆಂಗಳೂರಿಗೆ ಹೋಗ್ಬೇಕು, ಆಫೀಸ್ನ ಸೆಲ್ಯೂಟ್ ಹೊಡ್ಕೊಂಡು ನಿಂತಿರ್ಬೇಕು.
ಆ ಪರಿಸ್ಥಿತಿ ಬಂದೈತೆ.
ಗುಲಾಮರಾಗ ಪದ್ಧತಿನ ಗುಲಾಮ ಕಲಿಸ್ತಾವ್ರೆ. ನಾವೆಲ್ಲ ಗುಲಾಮರಾಗ್ತಾ ಇದೀವಿ, ಪಠ್ಯ ಪುಸ್ತಕಗಳಿಗೆ ಗುಲಾಮರಾಗ್ತಾ ಇದೀವಿ, ಸ್ವಾವಲಂಬಿ ವಿದ್ಯೆನ ಕಲ್ಸ್ಕೊತಾ ಇಲ್ಲ. ನಾವು ಮಕ್ಕಳಿಗೆ ಎಲ್ಲನೂ ಕಲಿಸ್ಬೇಕು. ಭೂಮಿ ಕಳ್ಕೊಂಡ್ರೆ ನಾವು ಇನ್ನು ಅದೊಂದೇ ನಮ್ಗಿರೋದು, ಎಲ್ಲ ಏನೇ ಮಾಡೋದು ಅದೊಂದು ಇತ್ತು, ಅದೊಂದು ಕಳ್ಕೊಂಡ್ರೆ ಹೋರಾಟ ಮಾಡಕ್ಕೆ ಕಿಚ್ಚು ಬರಲ್ಲ. ಇವತ್ತೆಲ್ಲ ಕೆಮಿಕಲ್ ಫುಡ್ಡು, ಯಾರಿಗೂ ಧೈರ್ಯ ಇಲ್ಲ. ಸಾತ್ವಿಕ.